ನಮಸ್ಕಾರ ಕರ್ನಾಟಕ. ಈ ಚಾನಲ್ ಅವ್ರಿಗೆ ನಿಜವಾಗ್ಲೂ ವಾಸ್ತವಾಂಶ ಸತ್ಯನ ಹೇಳೋ ಒಂದು ಚೂರು ಬುದ್ಧಿನೇ ಇಲ್ಲ. ಏನಪ್ಪ ವಿಷಯ ಅಂದರೆ, ಈ ಶಕ್ತಿ ಯೋಜನೆ ಇದೆ, ಬಡವರಿಗಾಗಿ ಒಂದು ಗ್ಯಾರಂಟಿಯ ಕೊಟ್ಟಿರೋ ಈ ಒಂದು ಸರ್ಕಾರ ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದಾರೆ. ಅದು ಇನ್ನೇನು ನಿಲ್ಲಿಸ್ಬಿಡ್ತಾರೆ, ಇನ್ನೇನು ಟಿಕೆಟ್ ರೇಟೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಈ ಶಕ್ತಿ ಯೋಜನೆ ಇನ್ನೇನು ನಿಲ್ಲಿಸೇ ಬಿಡ್ತಾರೆ, ಹಾಗೆ ಹೀಗೆ ಕಡ್ಡಿ ಕಸ ಅಂತ ಪುಂಕ್ತಾ ಬಿದ್ದಿದ್ದಾರೆ. ಮಾನ ಮರ್ಯಾದೆ ಬೇಕು ಗುರು. ಒಂದು ನಾವು ಏನು ಹೇಳ್ತಿದ್ದೀವಿ ಚಾನಲಲ್ಲಿ ಒಂದಷ್ಟು ಕರ್ನಾಟಕ ಜನತೆ ನೋಡ್ತಾ ಇರುತ್ತೆ, ಅದನ್ನೇ ನಿಜ ಅಂದ್ಕೊಂಡು ಅವರೊಂದಷ್ಟು ಜನಗಳಿಗೆ ಹೇಳ್ಕೊಂಡು ಸುಳ್ಳೆಬ್ಬಿಸ್ಕೊಂಡು ಗಬ್ಬೆಬ್ಬಿಸ್ಕೊಂಡು ಓಡ್ತಾರೆ. ಅದರಲ್ಲಿ ಇವ್ ನನ್ನ ಮಕ್ಕಳು ಫಸ್ಟು ನನ್ನ ಮಕ್ಳಿಗೆ ಏನ್ರಲ್ಲಾದರೂ ಹೊಡಿಲೇಬೇಕು. ಮಾನ ಮರ್ಯಾದೆ ನಿಜವಾಗ್ಲೂ ಇಲ್ಲ ಈ ಚಾನಲ್ಗಳು ಅವ್ರಿಗೆ. ಇರೋ ವಾಸ್ತವ ಅಂಶನ ಕರೆಕ್ಟಾಗಿ ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕು. ಇನ್ನೇನು ನಿಲ್ಲಿಸ್ಬಿಡ್ತಾರೆ ಇಷ್ಟೇ. ಇನ್ನು ಮಹಿಳೆಯರಿಗೆ ಉಚಿತ ಪ್ರಯಾಣ ರದ್ದು ಹಾಗೆ ಹೀಗೆ ಯಾಕ್ರಯ್ಯ, ಇರೋ ಸತ್ಯ ಹೇಳೋದಕ್ಕೂ ನಿಮಗೆ ಬರಲ್ವಾ? ಏನಕ್ಕೆ ನೀವೆಲ್ಲ ಚಾನಲ್ಗಳನ್ನ ನಡೆಸ್ತೀರಾ? ಯಾಕೆ ಜನಗಳ್ನ ತಪ್ಪು ದಾರಿಗೆ ನೂಕ್ತೀರಾ? ನಿಮಗೆ ಸರ್ಕಾರದಿಂದ ಲೆಟರ್ ಬಂದಿದೆಯಾ, ನಾವು ಶಕ್ತಿ ಯೋಜನೆನ ನಿಲ್ಲಿಸ್ತಾ ಇದ್ದೀವಿ, ಇನ್ನು ಮುಂದೆ ಮಹಿಳೆಯರಿಗೆ ಬಸ್ ಫ್ರೀ ಇಲ್ಲ ಅಂತ ಏನಾದರೂ ಲೆಟರ್ ಕೊಟ್ಟಿದ್ದಾರಾ? ಏನಿಲ್ಲ ತಾನೆ, ಏನಕ್ಕೆ ಸುಳ್ಳು ಹೇಳ್ಕೊಂಡು ಓಡಾಡ್ತೀರಾ? ಇನ್ನೂ ಯಾವುದೇ ರೀತಿಯ ಇದ್ರ ಬಗ್ಗೆ ಚರ್ಚೆ ಕೂಡ ಆಗಿಲ್ಲ, ಏನೂ ಆಗಿಲ್ಲ. ಈಗಲೂ ಕೂಡ ಬಸ್ ಫ್ರೀ ಇದೆ, ಯಾರೂ ಇದನ್ನು ತಲೆಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ಸರ್ಕಾರದಿಂದ ಲೆಟ್ರು ಬಂದು ನಾವು ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಸತ್ಯವಾಗಿರುತ್ತೆ. ಈ ಪುಂಗಿ ಬಿಡೋ ಚಾನಲ್ಗಳ್ನ ಏನು ಸುದ್ದಿಗಳಿದೆ ನಂಬಕ್ಕಂತೂ ಜಾಸ್ತಿ ಹೋಗ್ಬೇಡಿ. ಊಹಾಪೋಹಗಳನ್ನ ಬರೀ ಇವ್ರ ಕತೆ ಹೊಡೆಯೋದು. ಆದ್ದರಿಂದ ಯಾವುದೇ ರೀತಿಯ ನಿರ್ಬಂಧ ಇಲ್ಲ, ಸ್ಟಾಪು ಮಾಡಿಲ್ಲ, ಏನೂ ಇಲ್ಲ ಗುರು. ಆರಾಮಾಗಿ ಮಹಿಳೆಯರಿಗೆ ಫ್ರೀ ಇದೆ, ಆರಾಮಾಗಿ ಓಡಾಡಿ. ಕಷ್ಟದಲ್ಲಿರೋರ್ಗೆ ಗೊತ್ತು ಅದರ ಬಗ್ಗೆ ಏನು ಅಂತ. ಏನೋ ಬಂದು ಪುಂಗಿ ಬಿಡೋರ್ಗೆ ಏನು ಗೊತ್ತಿರುತ್ತೆ, ಕಷ್ಟಗಳು ಏನೂ ಗೊತ್ತಿರಲ್ಲ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡಿ. ನಮಸ್ಕಾರ.